Welcome back to my channel. ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ವೇಜಿಟೇಬಲ್ ಪಲಾವ್ನ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮನೇಲಿ ನಾನು ಹೇಗೆ ಮಾಡ್ಕೊಳ್ತೀನಿ ಅಂತ ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು ಇಂತಿವೆ. ಮೊದಲು ನಾನು ಎಲ್ಲ ತರಕಾರಿಗಳನ್ನು ಎರೆದ್ಬಿಟ್ಟು ವಾಶ್ ಮಾಡಿಕೊಂಡು ಎತ್ತಿಟ್ಕೊಂಡಿರ್ತೀನಿ. ಇದಕ್ಕೆ ಬೇಕಾಗಿರುವಂತಹ ತರಕಾರಿಗಳು: ಒಂದು ಕತ್ತರಿಸಿದ ಕ್ಯಾರೆಟು, ಒಂದು ಕ್ಯಾಪ್ಸಿಕಮ್ಮು ಕತ್ತರಿಸ್ಕೊಂಡಿದ್ದೀನಿ, ಒಂದು ಆಲೂಗಡ್ಡೆ ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಆರು ಸನ್ನ ತಗೊಂಡಿದ್ದೀನಿ, ಟೊಮೆಟೊ ಎರಡು, ಸಿಹಿ ಕುಂಬಳಕಾಯಿ ಸ್ವಲ್ಪ, ಸೋರೆಕಾಯಿ ಸ್ವಲ್ಪ, ಹಸಿ ಬಟಾಣೆ ಒಂದು ಇಪ್ಪತ್ತೈದು ಗ್ರಾಮು ಅಥವಾ ಎಷ್ಟು ಬೇಕಾದರೂ ಹಾಕ್ಕೋಬಹುದು. ಇದರ ಜೊತೆ ಯಾವುದೇ ತರಕಾರಿ ಕೂಡ ಹಾಕ್ಕೋಬಹುದು. ಹಾಗೂ ಒಂದು ಈರುಳ್ಳಿ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಕಸ್ತೂರಿ ಮೆಂತೆ ಎರಡು ಟೇಬಲ್ ಸ್ಪೂನು, ಹುಣಸೆ ತೊಳೆ ಒಂದೆರಡು ತೊಳೆ ಆದರೆ ಸಾಕು, ಮೆಣಸು ಆರರಿಂದ ಹತ್ತು ಕಾಳುವರೆಗೂ ಹಾಕೋಬಹುದು, ಕಪ್ಪು ಕಡ್ಡಿ ಒಂದೇ ಮಾತ್ರ, ಯಾಲಕ್ಕಿ ಒಂದು ಆರು ಕಾಳು ಸಾಕು, ಲವಂಗ ಒಂದು, ಚಕ್ಕೆ ಒಂದು ಸ್ವಲ್ಪ ಅಂದರೆ ಒಂದು ತುಂಡು, ಕಲ್ಲುವು ಎರಡು ದಳ ಸ್ವಲ್ಪ ಹಾಕ್ಕೊಳ್ಳಿ, ಸಣ್ಣ ಮೊಗ್ಗು ಒಂದು, ದೊಡ್ಡ ಮೊಗ್ಗು ಒಂದು, ಅನಾನಸು ಹೂವು ಒಂದು, ಪಲಾವ್ ಎಲೆ ಒಂದು ಅಥವಾ ಎರಡು, ಉಪ್ಪು ಎರಡು ಟೇಬಲ್ ಸ್ಪೂನು, ಕರಿಬೇವು ಸ್ವಲ್ಪ, ಒಣಮೆಣಸಿನ್ಕಾಯಿ ಒಂದೆರಡರಿಂದ ಮೂರು, ಹಾಗೂ ಜಾಪತ್ರೆ ಒಂದು ತುಂಡು, ಅಂದರೆ ಚಕ್ಕೆ ಎಷ್ಟು ತೊಗೊಂಡಿರ್ತೀವೋ ಅಷ್ಟನ್ನು ಮಾತ್ರ ಹಾಕ್ಕೊಂಡು ಇದೆಲ್ಲವನ್ನು ನಾನು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ ನಂತರ ಎಣ್ಣೆ ತರಕಾರಿ ಮುಳುಗೋವಷ್ಟು, ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕಾಗುತ್ತೆ ನೋಡಿಕೊಂಡು. ತರಕಾರಿ ಚೆನ್ನಾಗಿ ಫ್ರೈ ಆಗಬೇಕು ಇದರಲ್ಲಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಗ್ತಾ ಇರಬೇಕಾದ್ರೇ ನಾನು ಇದಕ್ಕೆ ಹಸಿ ಬಟಾಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಸಿ ಬಟಾಣೆ ನಿಮಗೆ ಬೇಕಾಗುವಷ್ಟು ಹಾಕೋಬಹುದು, ಒಂದು ಹಿಡಿ ಅಥವಾ ಎರಡು ಹಿಡಿ ಆದರೂ ಹಾಕೋಬಹುದು. ಈಗ ನೋಡಿ ಬೇಯ್ತಾ ಇದೆ ಇದು. ಈಗ ರುಬ್ಬೋದಕ್ಕೆ ನಾನು ಹಸಿಮೆಣಸಿನ್ಕಾಯಿ ಒಂದು ಹತ್ತು ತೊಗೊಂಡಿದ್ದೀನಿ, ಯಾಲಕ್ಕಿ ಎರಡು ಕಾಳು, ಎರಡು ಇಂಚು ಚಕ್ಕೆ, ಎರಡು ಲವಂಗ, ಆರರಿಂದ ಎಂಟು ಕಾಳು ಮೆಣಸು, ಒಂದು ಅನಾನಸ್ ದಳ, ಒಂದು ಸ್ಪೂನು ಕೊತ್ತಂಬರಿ ಬೀಜ, ಅರ್ಧ ಸ್ಪೂನು ಜೀರಿಗೆ, ಅರ್ಧ ಸ್ಪೂನು ಸೋಂಪು, ಎರಡು ಇಂಚು ಶುಂಠಿ, ಬೆಳ್ಳುಳ್ಳಿ ಗಡ್ಡೆ ಒಂದು ಆದರೆ ಸಾಕು, ಕೊಬ್ಬರಿ ಅರ್ಧ ಹಿಡಿ, ಅರ್ಧ ಹಿಡಿ ಪುದೀನ ಸೊಪ್ಪು, ಇನ್ನು ಒಂದು ಹಿಡಿ ಕೊತ್ತಂಬರಿ ಸೊಪ್ಪು ಮತ್ತು ಅರ್ಧ ಈರುಳ್ಳಿ. ಇದೆಲ್ಲವನ್ನು ಫೈನ್ ಪೇಸ್ಟಾಗಿ ಗ್ರೈಂಡ್ ಮಾಡಿಕೊಂಡು ಬರ್ತಾಯಿದ್ದೀನಿ. ಇದನ್ನು ನಾನು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ಈ ಮಸಾಲೆಗಳನ್ನು ನಾನು ಹುರ್ಕೊಂಡಿರಲ್ಲ, ಅದಕ್ಕೋಸ್ಕರ.
ಆದ ನಂತರ ಇದಕ್ಕೆ ನಾಲ್ಕು ಲೋಟ ಅಕ್ಕಿಗೆ ಒಂದು ಆರರಿಂದ ಏಳು ಲೋಟ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು ಇದಕ್ಕೆ. ಯಾಕಂದರೆ ಮಸಾಲನೂ ಇರುತ್ತೆ, ಮೊಸರು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಪ್ರೆಷರ್ ಕುಕ್ಕರ್ ಆದ್ದರಿಂದ ಆರರಿಂದ ಏಳು ಲೋಟ ನೀರನ್ನು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ನಾಲ್ಕು ಲೋಟ ಅಂದರೆ ಒಂದು ನಾನ್ನೂರು ಗ್ರಾಮು ಅಕ್ಕಿಯನ್ನು ತೆಗೆದುಕೊಂಡಿದ್ದೀನಿ. ಒಂದು ಆರರಿಂದ ಎಂಟು ಟೇಬಲ್ ಸ್ಪೂನ್ ಮೊಸರನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿಯನ್ನು ವಾಶ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ, ಸಣ್ಣ ಅಕ್ಕಿ ಆದ್ದರಿಂದ ಬೇಗ ಬೆಂದೋಗುತ್ತೆ. ಫೈನಲ್ ಆಗಿ ನಾನು ಎರಡು ಟೇಬಲ್ ಸ್ಪೂನು ನಿಂಬೆ ರಸವನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಉಪ್ಪು ಕರೆಕ್ಟ್ ಇದ್ರಿಂದ ನಾನು ಎಕ್ಸ್ಟ್ರಾ ಏನು ಹಾಕ್ಕೊಳ್ತಾ ಇಲ್ಲ. ಸೊ ಇದು ಚೆನ್ನಾಗಿ ಕುದಿಬೇಕು. ಅದರಲ್ಲಿ ಲಿಡ್ಡನ್ನು ಕ್ಲೋಸ್ ಮಾಡಿ ನಾಲ್ಕರಿಂದ ಐದು ವಿಷಲ್ ನಾನು ಕೂಗಿಸ್ಕೊಳ್ತಾ ಇದ್ದೀನಿ. ನಂತರದಲ್ಲಿ ಸ್ಟವ್ ಆಫ್ ಮಾಡಿ ವಿಷಲ್ ಕೂಡ ತೆಗಿದೇನೆ ಹಾಗೆ ಬಿಟ್ಟರೆ ಸರಿಯಾಗಿ ಅನ್ನ ಆಗಿರುತ್ತೆ. ಇಲ್ಲ ನಮಗೆ ಸಮಯ ಇಲ್ಲ ಅಂದಾಗ ಕುಕ್ಕರ್ನ ಓಪನ್ ಮಾಡಿಬಿಟ್ಟು ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ತವಾದ ಮೇಲೆ ಒಂದು ಮೂರು ನಿಮಿಷ ಅರಳೋಕ್ಕೆ ಬಿಡಬೇಕಾಗುತ್ತೆ. ಹೀಗೆ ಮಾಡಿದರೆ ಸ್ವಲ್ಪ ಬೇಗನೆ ಆಗೋಗುತ್ತೆ. ಸಮಯ ಇದ್ದಾಗ ಮಾತ್ರ ನಾವು ವಿಷಲ್ ತೆಗೆದೇನೆ ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಹಾಗೆ ಬಿಟ್ಟು ಆಮೇಲೆ ಬೇಕಾದರೆ ಸರ್ವ್ ಮಾಡ್ಕೊ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching. Happy cooking.